Chiku T V T V.
ಸೊಕ್ಕಿನ ಕಾಗೆಗಳು. ಭಾನ್ಪುರದ ಕಾಡಿನಲ್ಲಿ ಒಂದು ವಿಶಾಲವಾದ ಆಲದ ಮರ ಇತ್ತಿತ್ತು. ಅದರ ಮೇಲೆ ಕಾಗೆ ಗೂಡಿತ್ತು. ಆ ಮರದ ಮೇಲೆ ನಿಕ್ಕು ಮತ್ತು ಕೀಕು ಹೆಸರಿನ ಎರಡು ಸೊಕ್ಕಿನ ಕಾಗೆಗಳಿದ್ದವು. ಇಬ್ಬರು ಒಬ್ಬರಿಗೊಬ್ಬರು ಕೀಳಾಗಿ ನೋಡ್ತಾ ಇದ್ದರು. ಒಂದು ದಿವಸ ಅವರಿಬ್ಬರ ಮಧ್ಯೆ ಗೂಡು ಮಾಡುವ ಸ್ಥಳಕ್ಕಾಗಿ ಜಗಳವಾಯಿತು.
ಆ, ಆ, ನಾನು ಇದೇ ಸ್ಥಳದಲ್ಲಿ ಗೂಡು ಮಾಡ್ತೀನಿ.
ಇಲ್ಲ, ಇಲ್ಲಿ ನಾನು ಗೂಡು ಕಟ್ಬಿಡ್ತೀನಿ. ಈ ತರಹ ಇಬ್ಬರ ಮಧ್ಯದಲ್ಲಿ ಜಗಳವಾಯಿತು. ಅರೆ, ನೀವಿಬ್ಬರು ಪರಸ್ಪರ ಯಾಕೆ ಜಗಳ ಮಾಡ್ಕೋತೀರಾ? ಇದು ಒಳ್ಳೆಯ ಮಾತಿಲ್ಲ. ನೀಕು ಶಕ್ತಿಶಾಲಿವಾಗಿರುತ್ತೆ ಮತ್ತೆ ಅದು ಆ ಸ್ಥಳಕ್ಕೆ ಜಪ್ತಿ ಮಾಡಿ ತನ್ನ ಗೂಡು ಕಟ್ಟಿಕೊಳ್ಳುತ್ತದೆ. ನಾನಿನ್ ಜೊತೆ ಸೇರ್ ತೀರಿಸ್ಕೊಂಡೇ ಇರ್ತೀನಿ. ಕುಕ್ಕು ಹತ್ತಿರದಲ್ಲಿರುವ ತನ್ನ ಗೆಳೆಯ ನಿರ್ಲೆ ಹತ್ತಿರ ಹೋಗುತ್ತೆ ಮತ್ತೆ ಅದಕ್ಕೆ ಪೂರ್ತಿ ಕತೆ ತಿಳಿಸುತ್ತೆ ಮತ್ತೆ ಅವನಿಂದ ಸಹಾಯ ಕೇಳುತ್ತೆ. ನಾನು ನಿನ್ನ ಗೆಳೆಯನಿದ್ದೀನಿ, ನಿನಗೆ ಸಹಾಯ ಮಾಡೋದು ನನ್ನ ಕರ್ತವ್ಯವಿದೆ. ನಾನು ನಿನಗೆ ಒಂದು ಇಂಥ ಉಪಾಯ ಹೇಳ್ತೀನಿ, ಅದರ ನಂತರ ಅದಕ್ಕೆ ಆ ಸ್ಥಳದಲ್ಲಿ ಯಾವಾಗಲೂ ಗೂಡು ಕಟ್ಟುವುದಕ್ಕೇ ಆಗಲ್ಲ. ಬೇಗನೆ ನನಗೆ ಆ ಉಪಾಯ ಹೇಳಿಬಿಡು. ಆ ಒಣಗಿರೋ ಮರದ ಮಸೂದೆಯಲ್ಲಿ ಅದರಲ್ಲಿ ಒಂದು ಹಾವು ಇರುತ್ತೆ. ಅದಕ್ಕೆ ಆ ಸ್ಥಳ ತೋರಿಸಿ ಬಿಡು, ಯಾವ ಸ್ಥಳದಲ್ಲಿ ನಿನ್ನ ಶತ್ರು ಇರ್ತಾ ಇದ್ದಾನೋ. ಧನ್ಯವಾದ ಗೆಳೆಯ, ನೀನಂತೂ ಉತ್ತಮ ಪರಿಹಾರ ಹೇಳಿದ್ದೀಯಾ. ಇವಾಗಂತೂ ನನ್ನ ಶತ್ರುವಿಗೆ ಚಿಕ್ಕ ಚಿಕ್ಕ ಮರಿಗಳಾಗಿವೆ. ಹಾವಿಗೆ ಆ ಮರಿಗಳು ಬಹಳನೇ ಇಷ್ಟವಾಗುತ್ತೆ.
ಆ, ನೀನ್ ನನ್ನ ಹತ್ತಿರ ಯಾಕೆ ಬಂದಿದ್ದೀಯಾ?
<laughs> ನಾನ್ ನಿಮ್ಗೊಂದು ಒಳ್ಳೆಯ ಸುದ್ದಿ ಕೊಡಕ್ ಬಂದೀನಿ.
ಆ, ಏನಿದೆ ಆ ವಿಷಯ?
ಆ ಆಲದ ಮರದ ಮೇಲೆ ಒಂದು ಗೂಡು ಇದೆ, ಅದರಲ್ಲಿ ಬಹಳಷ್ಟು ಮರಿಗಳಿವೆ.
ಓ, ಇದಂತೂ ಬಹಳ ಒಳ್ಳೆಯ ಸುದ್ದಿ ಇದೆ. ನಾನು ಇವಾಗ್ಲೇ ಈ ಆಲದ ಮರದ ಮೇಲೆ ಹೋಗ್ಬಿಡ್ತೀನಿ.
ನಾನ್ ಕೂಡ ಅದೇ ಅನ್ಕೋತಾ ಇದ್ದೀನಿ. ಅದು ಅದು ಅಲ್ಲಿದೆ ಗೂಡು.
ಹೌದಾ?
ಹಾವು ಗೂಡಿನ ಪೂರ್ತಿ ಹತ್ತಿರ ಹೋಗಿ ನೋಡಿದರೆ ಅದರಲ್ಲಿ ನೀಕು ಮತ್ತು ಅದರ ಮರಿಗಳಿದ್ದವು. ಹಾವಿಗೆ ನೋಡ್ಬಿಟ್ಟು ನೀಕು ಹಾರ್ಬಿಟ್ಟು ಬೇರೆ ಕೊಂಬೆ ಮೇಲೆ ಕೂಡುತ್ತದೆ ಮತ್ತೆ ಕಿರುಚ್ತಾ ಇರುತ್ತೆ. ಆದರೆ ಅದರ ಸಹಾಯಕ್ಕೋಸ್ಕರ ಯಾರೂ ಬರಲಿಲ್ಲ.
ನನ್ನ ಮಕ್ಕಳಿಗೆ ಬಿಟ್ಟು ಬಿಡಿ.
ನಾನು ನನ್ನ ಶಿಕಾರಿಯ ಜೊತೆ ಗೆಳೆತನ ಅಂತೂ ಮಾಡೋದೇ ಇಲ್ಲ.
ಮತ್ತೆ ಹಾವು ಕಾಗೆ ಮರಿಗಳಿಗೆ ತಿಂದು ಬಿಡುತ್ತೆ.
ಆ ಬಹಳ ದಿನದ ನಂತರ ಮೆತ್ತ ಮೆತ್ತಗೆ ಮರಿಗಳು ತಿನ್ನಲು ಸಿಕ್ಕಿದೆ. ಸಂತೋಷವಾಯಿತು. ಹೊಟ್ಟೆನೂ ತುಂಬು ಬಿಟ್ಟಿದೆ.
ನೀನಿದು ಚೆನ್ನಾಗಿ ಮಾಡಿಲ್ಲ. ಒಂದು ದಿನ ನಿನಗೆ ಪಶ್ಚಾತ್ತಾಪ ಮಾಡಬೇಕಾಗುತ್ತೆ.
ದುಃಖಿ ನಿಕ್ಕು ಆ ಸ್ಥಳಕ್ಕೆ ಬಿಟ್ಬಿಟ್ಟು ಹೋಗಿಬಿಡುತ್ತೆ. ಅದರ ನಂತರ ಕುಕ್ಕು ಆ ಸ್ಥಳದಲ್ಲಿ ತನ್ನ ಗೂಡು ಮಾಡಿಬಿಟ್ಟು ಖುಷಿ ಖುಷಿಯಾಗಿ ಇರುತ್ತದೆ. ಕೆಲವು ದಿನದ ನಂತರ ಅದಕ್ಕೆ ಮರಿಗಳಾಗುತ್ತೆ. ಅಲ್ಲಿ ಹಾವಿಗೆ ಬಹಳ ದಿನದಿಂದ ಯಾವುದೂ ಶಿಕಾರಿ ಸಿಗೋದಿಲ್ಲ. ಅದರಿಂದ ಅದು ಬಹಳ ತೊಂದರೆಯಲ್ಲಿರುತ್ತೆ.
ಹಸಿವು ಬಹಳನೇ ಬೇಗವಾಗ್ಬಿಟ್ಟಿದೆ. ಕೆಲವು ದಿವಸಗಳಿಂದ ನನಗೆ ಏನೂ ತಿನ್ನೋಕೆ ಸಿಗಲಿಲ್ಲ. ಇವಾಗ ಏನ್ ಮಾಡ್ಲಿ, ಏನೂ ಗೊತ್ತಾಗ್ತಾನೇ ಇಲ್ಲ. ಅರೇ, ನಾನ್ ಕೂಡ ಎಷ್ಟು ಹುಚ್ಚ ಇದ್ದೀನಿ. ಯಾಕೆ ಅದೇ ಆಲದ ಮರದ ಮೇಲೆ ಹೋಗ್ಬಿಟ್ಟು ಆಹಾರಕ್ಕೆ ಹುಡುಕೋದು ಮಾಡ್ತೀನಿ.
ಹಾವು ಆಲದ ಮರದ ಮೇಲೆ ಕುಕ್ಕುವಿನ ಗೂಡಿನ ಹತ್ತಿರ ಹೋಗುತ್ತೆ. ಆದ್ರೆ ಆ ಸಮಯ ಕುಕ್ಕು ಯಾವುದೋ ಕೆಲಸದಗೋಸ್ಕರ ಗೂಡಿಂದ ಹೊರಗೆ ಹೋಗಿದ್ದಿರುತ್ತೆ.
ಅರೇ, ಸಂತೋಷವಾಯಿತು. ಇವತ್ತು ಮತ್ತೆ ಮರಿಗಳಿಗೆ ತಿನ್ನೋದು ಸ್ವಾದ ಸಿಗುತ್ತೆ. ಪ್ಸ್. ಇವತ್ತಂತೂ ಯಾರೂ ನನಗೆ ನಿಲ್ಸೋರು ಕೂಡ ಯಾರೂ ಇಲ್ಲ. ಪ್ಸ್. ಸಂತೋಷದಿಂದ ತಿಂತೀನಿ.
ಏಳು ಕಾಗೆ ಮರಿಗಳಿಗೆ ತಿಂದ್ಬಿಡುತ್ತೆ ಮತ್ತೆ ಅಲ್ಲಿಂದ ಹೋಗಿಬಿಡುತ್ತೆ. ಕೆಲವು ಸಮಯ ನಂತರ ಕುಕ್ಕು ಅಲ್ಲಿ ತಲುಪುತ್ತದೆ. ತನ್ನ ಮರಿಗಳಿಗೆ ಗೂಡಿನಲ್ಲಿ ಇಲ್ಲದೆ ನೋಡಿ ಬಹಳನೇ ದುಃಖಿ ಆಗ್ಬಿಡುತ್ತೆ. ಗೊತ್ತಾಗ್ತಾ ಇಲ್ಲ ನನ್ನ ಮರಿಗಳಿಗೆ ಯಾರು ಒಯ್ದಿದ್ದಾರಂತೆ. ನನಗಂತೂ ಆ ನಿಕ್ಕು ಮೇಲೆ ಸಂಶಯವಿದೆ. ಅವಳೇ ನನ್ನಿಂದ ಸೇರು ತೀರಿಸ್ಕೊಂಡಿರಬೇಕು. ಆವಾಗ್ಲೇ ಒಂದು ಕಾಗೆ ಅದರ ಹತ್ತಿರ ಬರುತ್ತೆ ಮತ್ತೆ ಕುಕ್ಕುಗೆ ಹೇಳುತ್ತೆ, ಕೆಲವು ಸಮಯ ಮುಂಚೆ ಒಂದು ಹಾವು ಬಂದಿತ್ತು, ಅದೇ ನಿನ್ನ ಮಕ್ಕಳಿಗೆ ತಿಂದ್ಬಿಟ್ಟಿದೆ. ಇದು ಕೇಳಿಬಿಟ್ಟು ಕುಕ್ಕು ಬಹಳ ದುಃಖವಾಗಿ ಬಿಡುತ್ತೆ. ಅದು ನನಗೆ ಮೋಸ ಮಾಡಿದೆ, ನಾನದಕ್ಕೆ ಬಿಡುವುದಿಲ್ಲ. ಈ ತರ ಹಾವುಗೆ ಯಾವಾಗ್ಲೂ ಹಸಿವೆ ಆಗುತ್ತೋ ಅದು ಆಲದ ಮರದ ಮೇಲೆ ತಲುಪುತ್ತೆ ಮತ್ತೆ ಎಲ್ಲಾ ಗೂಡಿನಲ್ಲಿ ಹುಡುಕುತ್ತೆ. ಎಲ್ಲೂ ಅದಕ್ಕೆ ಮೊಟ್ಟೆ ಮರಿಗಳು ಸಿಕ್ಕಿಬಿಟ್ರೆ ಅದು ತಿಂದು ಬಿಡುತ್ತೆ. ಹಾವಿನ ಈ ಕೆಲ್ಸದ ಮೇಲೆ ಆ ಮರದ ಮೇಲೆ ವಾಸಿಸುತ್ತಿರೋ ಎಲ್ಲಾ ಕಾಗೆಗಳು ಬಹಳ ತೊಂದರೆಯಲ್ಲಿರುತ್ತವೆ. ಮತ್ತೆ ಒಂದ್ ದಿವ್ಸ ಅವರೆಲ್ಲರೂ ಪರಸ್ಪರ ಮಾತಾಡಿದರು.
ನೀಕು ಮತ್ತು ಕೂಕನ ಜಗಳದಲ್ಲಿ ನಾವೆಲ್ಲರೂ ನರಳ್ತಾ ಇದ್ದೀವಿ. ಕೊನೆಗೂ ನಮ್ಮೆಲ್ಲರದ್ದು ತಪ್ಪೇನಿದೆ? ಹಾ, ಈ ತರ ಅಂತೂ ಆಗ್ತಾನೆ ಇರುತ್ತೆ. ಒಂದ್ ವೇಳೆ ಪರಸ್ಪರ ಜಗಳ ಮಾಡಿದರೆ ಎರಡನೇನವರು ಅದರ ಲಾಭ ಎಬ್ಬಿಸ್ತಾನೆ ಇರ್ತಾರೆ.
ನನಗೆ ಕ್ಷಮಿಸಿ ಬಿಡಿ, ನನ್ನಿಂದ ತಪ್ಪಾಗಿದೆ.
ನನಗೂ ಕ್ಷಮಿಸಿ ಬಿಡಿ, ನಾನು ಕೋಪದಲ್ಲಿ ತಪ್ಪು ಕೆಲಸ ಮಾಡಿದ್ದೀನಿ. ಆದ ಕಾರಣ ಅದರ ನಮ್ಮೆಲ್ಲರಿಗೂ ಹಾನಿ ಎಬ್ಬಿಸ್ಬೇಕಾಗ್ತಾ ಇದೆ. ಇವಾಗ ಪಶ್ಚಾತ್ತಾಪ ಪಡುವ ಸಮಯನೇ ಇಲ್ಲ. ನಮ್ಮೆಲ್ಲರಿಗೆ ಸೇರಿ ಹಾವಿಗೆ ಪಾಠ ಕಲಿಸುವ ಏನಾದರೂ ಉಪಾಯ ಹುಡುಕ್ಬೇಕಾಗುತ್ತೆ. ಆ ಹಾವು ನನಗೂ ಕೂಡ ಮೋಸ ಮಾಡಿದೆ. ಅದು ನನ್ನ ಮಕ್ಕಳಿಗೂ ತಿಂದುಬಿಟ್ಟಿದೆ. ಅದರ ಸೇರು ನಾನು ಅವನಿಂದ ಖಂಡಿತ ತೀರಿಸ್ಕೊಳ್ತೀನಿ. ನಿನ್ನ ಹತ್ತಿರ ಅದಕ್ಕೆ ಪಾಠ ಕಲಿಸುವ ಏನಾದರೂ ಉಪಾಯ ಇದ್ದರೆ ಅದು ಹೇಳ್ಬಿಡು. ಇಲ್ಲದಿದ್ದರೆ ಆ ಹಾವು ಬಹಳ ಅಪಾಯಕಾರಿ ಇದೆ. ನಮ್ಗೆ ಅದರಿಂದ ಗೆಲ್ಲುವುದಕ್ಕೆ ಆಗೋದಿಲ್ಲ.
ಅರೆ, ಹೇಗೆ ಬರೋದಾಯ್ತು? ಇವತ್ತು ಏನ್ ಸುದ್ದಿ ತಂದಿದೀಯಾ?
ಇವತ್ತಂತೂ ಇನ್ನೂ ಒಳ್ಳೆಯ ಸುದ್ದಿ ತಂದಿದ್ದೀನಿ. ನನ್ನ ಜೊತೆ ನಡಿ, ನಾನು ನಿನಗೆ ಈ ತರಹ ಸ್ಥಳಕ್ಕೆ ಕರೆದೊಯ್ತೀನಿ. ಅಲ್ಲಿ ಮರಿಗಳೇ ಮರಿಗಳು ತಿನ್ನಲು ಸಿಗುತ್ತವೆ.
ಏನು, ನಿಜ ಹೇಳ್ತಾ ಇದೀಯಾ ಅಲ್ಲ?
ನಾನ್ ಸುಳ್ಳು ಹೇಳುವುದಿಲ್ಲ. ಹಾವು ಕುಕ್ಕುನ ಮಾತಿನ ಮೇಲೆ ವಿಶ್ವಾಸ ಮಾಡುತ್ತೆ ಮತ್ತೆ ಅದರ ಜೊತೆ ಹೋಗ್ಬಿಡುತ್ತೆ. ಕುಕ್ಕು ಅದಕ್ಕೆ ತಗೊಂಡು ನೇಲಿಯ ಸ್ಥಳದಲ್ಲಿ ತಲುಪಿಬಿಡುತ್ತೆ ಮತ್ತೆ ಅದು ಕರೆಯುತ್ತದೆ, ಗೆಳೆಯ ನೋಡು, ನಿನ್ನಿಂದ ಭೇಟಿ ಮಾಡಲು ಯಾರು ಬಂದಿದಾರಂತ. ಕುಕ್ಕುನ ಮಾತು ಕೇಳಿ ನೇವಲ ಮಸೂದೆಯಿಂದ ಹೊರಬರುತ್ತೆ.
ಇದು ಏನ್ ಮಾಡಿದೀಯ ನೀನು? ಪ್ಸ್. ನೀನು ನನಗೆ ಮೋಸ ಮಾಡ್ಬಿಟ್ಟಿದೀಯಾ.
ನೀನ್ ಕೂಡ ನನ್ನ ಜೊತೆ ಮೋಸ ಮಾಡಿದ್ದೀಯಾ. ನೀನು ನನ್ನ ಮಕ್ಕಳಿಗೆ ತಿಂದುಬಿಟ್ಟಿದ್ದೀಯಾ. ಇದೇ ಮಧ್ಯ ನೇರ್ಲ ಹಾವಿನ ಮೇಲೆ ದಾಳಿ ಮಾಡ್ಬಿಡುತ್ತೆ. ಹಿ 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 ಹಿ. ಇವಾಗ ನೀನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ನಾನು ಬಹಳ ದಿನದಿಂದ ನಿನ್ನ ಬಗ್ಗೆನೇ ಎಲ್ಲಾ ಕಡೆ ಪತ್ತೆ ಹಚ್ತಾ ಇದ್ದೆ.
ಪ್ಸ್. ಒಂದ್ ವೇಳೆ ನೀನ್ ಮುಂದೆ ಬಂದ್ಬಿಟ್ರೆ ನಾನು ನಿನಗೆ ಕಚ್ಚಿ ಬಿಡ್ತೀನಿ. ಪ್ಸ್.
ಹಾ, ನಾನು ನಿನಗೆ ನನ್ನ ಶಿಕಾರ್ ಮಾಡ್ಬಿಡ್ತೀನಿ.
ಪ್ಸ್. ನಾನೀ ತರ ಮಾಡೋಕೆ ಕೊಡೋದಿಲ್ಲ. ಇದು ತಗೋ. ಪ್ಸ್. ಪ್ಸ್.
ಏ, ಇವಾಗ ಇದು ತಗೋ. ಅವಾಗ್ಲೇ ನೀವ್ಲ ಅದ್ರ ಮೇಲೆ ಜಿಗಿಯುತ್ತೆ ಮತ್ತೆ ಹಾವಿನ ಕುತ್ತಿಗೆಗೆ ಒತ್ತಿ ಬಿಡುತ್ತೆ.
ಆ, ಆ, ಪಿಸ್, ಆ, ಕಾಪಾಡಿ ಕಾಪಾಡಿ. ಆ, ಆ, ಪಿಸ್.
ಈ ತರ ನಿರ್ಲ ಹಾವಿಗೆ ಸಾಯಿಸಿ ಅದಕ್ಕೆ ತಿಂದ್ಬಿಡುತ್ತೆ. ಈ ವಿಷಯ ಕೇಳ್ಕೊಂಡು ಆಲದ ಮರದ ಮೇಲೆ ವಾಸಿಸೋ ಎಲ್ಲಾ ಕಾಗೆಗಳು ಬಹಳ ಖುಷಿ ಪಡ್ತಾರೆ ಮತ್ತೆ ಇನ್ನೊಂದು ಸಾರಿ ಖುಷಿ ಖುಷಿ ವಾಸಿಸುತ್ತವೆ.